ನಾವೆಲ್ಲರೂ ಬದುಕ್ತಕ್ಕಂಥದ್ದು ಇವೆಲ್ಲದರ ಹಿನ್ನೆಲೆಯ ಮೂಲಕ ಇವತ್ತು ಇಷ್ಟು ಶಾಂತಿಯಿಂದ ಈ ದೇಶದಲ್ಲಿ. ಇದೇ ಹೋಗಿ ಪಕ್ಕದಾಗ ನಾಲ್ಕಾರು ದೇಶ ಇದೆ ನಮಗ. ಲಂಕಾಲಿಂದ ಹಿಡಿದು ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾ ಇರ್ಬೋದು, ಮಾಲ್ಡೀವ್ಸ್ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಎಲ್ಲಾದ್ರೂ ಒಂದು ಶಾಂತಿಯನ್ನ ಕೇಳಿದ್ದೀರಾ? ನೀವೆಲ್ಲ ತರ ಪೇಪರ್ ನೋಡ್ತೀರಿ, ಟಿವಿ ಒಳಗೆ ನೋಡ್ತೀರಿ, ಯಾವ ದೇಶದಲ್ಲೂ ಕೂಡ ಶಾಂತಿ ನೆಮ್ಮದಿ ಅನ್ನೋದನ್ನು ಇಲ್ಲ. ಇವತ್ತು ಈ ದೇಶದಲ್ಲಿ ಆ ಶಾಂತಿಯಿಂದ ನಾವು ಬಾಳ್ಬೇಕಾಗಿದ್ರೆ ನಮ್ಮ ಹಿರಿಯರು ನಮಗೆ ಕೊಟ್ಟಿರ್ತಕ್ಕಂಥ ಈ ಸಂಸ್ಕಾರ, ಈ ಭಾವನೆಯ ಮೂಲಕ ನಾವೆಲ್ಲರೂ ಇಷ್ಟು ಖುಷಿಯಿಂದ ಈ ದೇಶದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಇವತ್ತು ಮೊನ್ನೆ ಹಬ್ಬ ಆಯ್ತು, ದೀಪಾವಳಿ ಆಯ್ತು, ದಸರಾ ಆಯ್ತು, ಇವೆಲ್ಲ ಭಾಗ ಶ್ರೀಮಂತ ಹಳ್ಳಿಗಳಿವು ನನ್ನ ದೃಷ್ಟಿಯಲ್ಲಿ. ಯರಾಂಚ ಇರ್ಬೋದು, ಪಿನ್ನಾಳ ಇರ್ಬೋದು, ಚಿಕನ್ ಕೊಪ್ಪ ಇರ್ಬೋದು, ತೊಂಡಾಳ ಇರ್ಬೋದು, ಸಂಗ್ರಾಳ ಇರ್ಬೋದು, ಎಲ್ಲವೂ ಎರೆ ಭಾಗ ಏನದವು ಈ ಕ್ಷೇತ್ರದ ಶ್ರೀಮಂತ ಹಳ್ಳಿಗಳು ಅಂತ ಹೇಳಿ ಎಲ್ಲರೂ ಕರೀತಾರೆ. ಯಾವತ್ತೂ ಬರ ಇರೋದಿಲ್ಲ ಈ ಭಾಗಕ್ಕೆ. ಮತ್ತೆ ಅದ್ರ ತಕ್ಕಂಗೆ ಇಲ್ಲಿ ಒಂದು ಸಂಸ್ಕಾರ ಇದೆ. ಇಲ್ಲಿ ಎಲ್ಲ ಗ್ರಾಮಗಳಲ್ಲಿ ನಾನು ನೋಡ್ತೀನಿ, ಬಹಳ ಅದ್ಭುತವಾಗಿ ಪರಿಶ್ರಮದಿಂದ ಅತ್ಯಂತ ಹೆಚ್ಚು ಬೆಳೆಗಳನ್ನು ತೆಗೆದು ಒಬ್ಬರಿಗಿಂತ ಒಬ್ಬರು ಇವತ್ತು ಕಾಂಪಿಟೇಟಿವ್ ಆಗಿ, ಅಂದ್ರೆ ಸ್ಪರ್ಧಾತ್ಮಕವಾಗಿ ಇವತ್ತು ಬೆಳೆಯನ್ನ ಬೆಳೆದು ಇವತ್ತು ನೆಮ್ಮದಿಯ ಬದುಕನ್ನ ಕಟ್ಕೊಂಡಿರೋದನ್ನು ನಾವೆಲ್ಲರೂ ಕಾಣ್ತೀವಿ. ಇವರು ನೀವೆಲ್ಲರೂ ಕೂಡ ಸ್ಫೂರ್ತಿ ಆ ಭಾಗದ ಜನರಿಗೆ. ಅದು ನಿಮಗೆ ಗೊತ್ತಿಲ್ಲ, ನಿಮ್ಮ ಬೆನ್ನು ನಿಮಗೆ ಗುರ್ತಾಗೋದಿಲ್ಲ. ನಿಮ್ಮ ಬಗ್ಗೆ ಮಸಾರಿ ಭಾಗ, ಇನ್ನುಳಿದ ಭಾಗದವರು ಬಹಳ ಹೆಮ್ಮೆಯಿಂದ ನಿಮ್ಮನ್ನ ಒಂದು ಮಾಡೆಲ್ ಮಾಡ್ಕೊಂಡು ಅವರು ಕೂಡ ದುಡಿಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದನ್ನು ನಾನು ಕಾಣ್ತಾ ಇದ್ದೀನಿ. ಇಂತಹ ಸಂದರ್ಭದೊಳಗೆ ಇವತ್ತು ನೀವು ಕೂಡ ಇಲ್ಲಿ ಈ ಊರೇ ನಾನು ಈ ಬರ ಮುಂದೆ ನೋಡಿದೆ ಭಿನ್ನ ಅವತ್ತೇನು ಚಕಡಿ ನಿಂದ್ರಿಸಿದ್ವಿ, ಇವತ್ತು ಮನೆ ಮುಂದೆ ರಸ್ತೆ ಮುಂದೆ ಎಲ್ಲವೂ ಕೂಡ ಒಂದೊಂದು ಮನೆಗೆ ಎರಡು ಮೂರು ಟ್ರ್ಯಾಕ್ಟರ್ಗಳು, ಹೌದಾನೆ? ಅಷ್ಟೊಂದು ಇವತ್ತು ಭೂಮಿಯ ಮೇಲೆ ವಿಶ್ವಾಸವನ್ನ ಇಟ್ಟು ಭೂಮಿ ತಾಯಿಯನ್ನ ನಂಬಿ ಅತ್ಯಂತ ಶ್ರದ್ಧೆಯಿಂದ ನಾವು ದುಡಿತಕ್ಕಂಥ ಈ ಭಾಗದ ಜನರನ್ನ ನೋಡಿದಾಗ ಇವರು ನಿಜವಾದ ದೇಶಕ್ಕೆ ಅನ್ನ ಕೊಡೋ ರೈತರು ಅಂತ ಹೇಳಿ ಬಹಳ ಗರ್ವದಿಂದ ನಾವು ಹೇಳ್ಬೇಕಾಗುತ್ತೆ. ಇವತ್ತು ನಮಗೆ ಸರ್ಕಾರಗಳು ಅದಾವು ಮೇಲೆ.